ಇವತ್ತು ಯಾರೋ ಇಪ್ಪತ್ತೇಳಕ್ಕೆ ನೀರು ಕೊಟ್ಟೆ ಚುನಾವಣೆಗೆ ಹೋಗ್ತೀವಿ ಅಂತ ಹೇಳ್ತಾವ್ರಲ್ಲ, ಅವ್ರಿಗೆ ಇವತ್ತು ಸವಾಲು ಹಾಕೋಣ. ಇಪ್ಪತ್ತೇಳಕ್ಕೆ ನೀರು ಕೊಡದೇ ಇದ್ದರೆ ನೀವು ಯಾರು ಈ ನಿಮ್ಮ ಪ ಪಕ್ಷ ಯಾರು ಈ ಮೂರು ಜಿಲ್ಲೆಯಲ್ಲಿ ಅಭ್ಯರ್ಥಿಯನ್ನು ಹಾಕಬಾರ್ದು. ನಮ್ಮ ಜಿಲ್ಲೆಗಳ ಜನರನ್ನು ಮತ್ತೊಮ್ಮೆ ಕುರಿ ಮಾಡುವಂಥ ಕೆ ಮಾತನ್ನು ಅವರು ಜನರ ಮುಂದೆ ಹೇಳ್ಬಿಟ್ಟು ಹೋಗಿದ್ದಾರೆ. ಚಪ್ಪಾಳೆ ಗಿಟ್ಸ್ಕೊಂಡಿರ್ಬೋದು, ಯಾಕೆಂದರೆ ಪ್ರಜ್ಞ ನಮ್ಮ ಜನಕ್ಕೆ ಗೊತ್ತಿಲ್ಲದೆ ಇರೋರು ಚಪ್ಪಾಳೆನೂ ಹೊಡೆದಿರ್ಬೋದು. ಅದಕ್ಕೆ ಗಳಾದಂಥ ಡಿ ಸಿ ಎಂ ಶಿವಕುಮಾರ್ ಅವರು ಹೇಳಿದ್ರು, ಕೃಷ್ಣ ಬೈರೇಗೌಡ ಸುಧಾಕರು ಹಠ ಹಿಡಿದು ಬಿಟ್ಟಿದ್ದಾರೆ, ಅವರ ಹಠಕ್ಕೋಸ್ಕರ ನಾವು ಇಪ್ಪತ್ತೇಳಕ್ಕೆ ನೀರು ಹರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದರೆ ಅರಣ್ಯ ಇಲಾಖೆ, ಕೇಂದ್ರ ಸರ್ಕಾರದ ಅರಣ್ಯ ಇಲಾಖೆ ಅದಕ್ಕೆ ತಡೆ ಹಾಕ್ಬಿಟ್ಟಿದೆ ಅನ್ನುವಂಥ ಇನ್ನೊಂದು ಇನ್ನೊಂದು ನಮ್ಮ ಜಿಲ್ಲೆಗಳ ಜನರನ್ನು ಮತ್ತೊಮ್ಮೆ ಕುರಿ ಮಾಡುವಂಥ ಕೆ ಮಾತನ್ನು ಅವರು ಜನರ ಮುಂದೆ ಹೇಳ್ಬಿಟ್ಟು ಹೋಗಿದ್ದಾರೆ. ಚಪ್ಪಾಳೆ ಗಿಟ್ಸ್ಕೊಂಡಿರ್ಬೋದು, ಯಾಕೆಂದರೆ ಪ್ರಜ್ಞ ನಮ್ಮ ಜನಕ್ಕೆ ಗೊತ್ತಿಲ್ಲದೆ ಇರೋರು ಚಪ್ಪಾಳೆನೂ ಹೊಡೆದಿರ್ಬೋದು. ಅದಕ್ಕೆ ಇವತ್ತು ನೋಡಿ, ಕೆ ಇದು ಯೋಜನೆ ಆರಂಭ ಆಗಿದ್ದು ಯಾವಾಗ? ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ. ಅವತ್ತೇ ಡಿ ಪಿ ಆರ್ ಆಗಿದೆ, ಅವತ್ತೇ ಈ ಈ ಯೋಜನೆಯ ವೆಚ್ಚ ಎಷ್ಟು ಅಂತ ಆಗಿದೆ. ಆ ಯೋಜನೆಯ ವೆಚ್ಚ ಎರಡು ಮೂರು ಪಟ್ಟು ಹೆಚ್ಚಾಗಿದೆ, ಎಂಟು ಸಾವಿರದಿಂದ ಇಪ್ಪತ್ನಾಲ್ಕು ಸಾವಿರ ಕೋಟಿಗೆ ಆಗಿದೆ. ಆದರೆ ಆ ಯೋಜನೆಗೆ ಹದಿನೈದು ವರ್ಷ ಆದಮೇಲೆ ನಮಗಿನ್ನೂ ಸ್ವಲ್ಪ ಅರಣ್ಯ ಭೂಮಿ ಬೇಕಾಗಿತ್ತೆ ಅಂತಂದರೆ ಇದು ಇದು ಯಾಕೆ ಈ ಷಡ್ಯಂತ್ರ ಮಾಡ್ತಿದ್ದಾರೆ, ಯಾಕೆ ಈ ಹುನ್ನಾರ ನಡೀತಾ ಇದೆ ಅಂದರೆ, ಇದು ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಮತ್ತು ರಾಜಕಾರಣಿಗಳು ನಮ್ಮ ಜಿಲ್ಲೆಗಳಿಗೆ ಮಾಡ್ತಿರ್ತಕ್ಕಂಥ ಮೊ ವಂಚನೆಯ ಪರಮಾವಧಿ. ಕಾರಣ ಏನು ಅಂದರೆ, ಯಾವ ಯೋಜನೆಯಲ್ಲಿ ಎಂಟು ಟಿ ಎಮ್ ಸಿ ಸಿಗ್ತದೆ ಅಂತೇಳಿ ವಿಜ್ಞಾನಿಗಳು ಹೇಳಿದರು, ಆ ವಿಜ್ಞಾನಿಗಳು ಹೇಳಿದ್ದನ್ನೆಲ್ಲ ಕಸದ ಬುಟ್ಟಿಗೆ ಹಾಕಿ ಅವರು ಕೊಟ್ಟಂಥ ರಿಪೋರ್ಟ್ಗಳನ್ನು ಕಸದ ಬುಟ್ಟಿಗೆ ಎಸೆದು, ಇಲ್ಲ ನಾವು ಇಪ್ಪತ್ನಾಲ್ಕು ಟಿ ಎಮ್ ಸಿ ಸಿಗ್ತದೆ ಇದರಲ್ಲಿ ಇದರಲ್ಲಿ ಇನ್ನೆರಡು ವರ್ಷದಲ್ಲಿ ನೀರು ಕೊಡ್ತೀವಿ ಅಂತ ಹೇಳಿ ಹದಿನೈದು ವರ್ಷಗಳಿಂದ ತಳ್ಕೊಂಡು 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 ಬಂದು ಈಗ ಕಳೆದ ವಿಧಾನಸಭಾ ಅಧಿವೇಶನದಲ್ಲಿ ಅದೇ ಶಿವಕುಮಾರ್ ಸರ್ ಅವರು ವಿಧಾನಸಭಾ ಅಧಿವೇಶನದಲ್ಲಿ ಕೊಟ್ಟ ಉತ್ತರ ಏನು? ಇಲ್ಲ, ಈ ಯೋಜನೆಯಲ್ಲಿ ಇಪ್ಪತ್ನಾಲ್ಕು ಟಿ ಎಮ್ ಸಿ ಲಭ್ಯ ಇಲ್ಲ, ನಾವು ಐದು ವರ್ಷದಿಂದ ಅಳತೆ ಮಾಡಿಸ್ತಾ ಇದ್ದೀವಿ, ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮಗೆ ಸಿಕ್ಕಿದಂಥ ನೀರು ಎಂಟೂವರೆ ಟಿ ಎಮ್ ಸಿ ಅಷ್ಟೇ ಅಂತ ಅವರೇ ಕನ್ಫೆಷನ್, ಅಂದರೆ ಅವರೇ ತಪ್ಪೊಪ್ಪಿಗೆಯನ್ನು ಕೊಟ್ಟ ಮೇಲೂ ಮತ್ತೆ ಅದಕ್ಕೆ ನಾವು ಕೇಂದ್ರದ ಕಡೆ ತೊ ಬೆರಳು ತೋರಿಸಿ, ಕೇಂದ್ರದ ಪರಿಸರ ಇಲಾಖೆ ಮೇಲೆ ಬೆರಳು ತೋರಿಸಿ ಇವತ್ತು ಇಲ್ಲದ ಇಲ್ಲದ ನೀರನ್ನು, ಅಂದರೆ ಅವರೇ ಒಪ್ಕೊಂಡಿರೋ ಥರ ಇಲ್ಲದ ನೀರನ್ನು ಮತ್ತೆ ನಾವು ಚಿಕ್ಕಬಳ್ಳಾಪುರ ಕೋಲಾರಕ್ಕೆ ಹರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಅದಕ್ಕೆ ಖರ್ಚು ಮಾಡಿರ್ತಕ್ಕಂಥ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿಗಳಿಗೆ ಲೆಕ್ಕ ಯಾರು ಕೊಡೋರು? ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಅಲ್ಲೆಲ್ಲ ಚುನಾವಣೆಗಳಿಗೆ ಅದರಿಂದ ವಾಪಸ್ ಫಂಡು ತಗೊಂಡಿದ್ದಾರೆ. ಈಗ ಅಲ್ಲಿ ದೊಡ್ಡಬಳ್ಳಾಪುರದ ಹತ್ರ ಅದಿದೆ, ಅಲ್ಲೆಲ್ಲೋ ಅರಣ್ಯ ಇಲಾಖೆ ಇದೆ. ಇದೆಲ್ಲ ಜನರನ್ನು ಮರಳು ಮಾಡುವಂಥ, ಜನರಿಗೆ ಜನರನ್ನು ಮೂರ್ಖರನ್ನಾಗಿ ಮಾಡುವಂಥ ಕೆಲಸವೇ ಹೊರತು ಇವತ್ತು ಮುಖ್ಯ ಎತ್ತಿನಹೊಳೆಯಲ್ಲಿ ನಾವು ಹದಿನೈದು ವರ್ಷದಿಂದ ಒಂದು ಹೇಳ್ತಿದ್ದೀವಿ, ವಿಜ್ಞಾನಿಗಳು ಹೇಳ್ತಿದ್ದಾರೆ ಅದರಲ್ಲಿ ನೀರು ಇದೆಯಾ ಇಲ್ವಾ ಅನ್ನೋದನ್ನು ಪರಿಶೀಲನೆ ಮಾಡಿ. ಇವತ್ತು ಸರ್ಕಾರಕ್ಕೆ ನಿಜವಾಗ್ಲೂ ಬದ್ಧತೆ ಇದ್ದರೆ ಸೆಂಟ್ರಲ್ ವಾಟರ್ ಕಮಿಷನ್ಗೂ ಬರೆದು ಇದರಲ್ಲಿ ನೀರಿನ ಲಭ್ಯತೆಯನ್ನು ನಮಗೆ ಪರಿಶೀಲನೆ ಮಾಡಿಕೊಡಿ, ನಾವು ಮೋಸ ಹೋಗಿದ್ದೀವಿ, ಗುತ್ತಿಗೆದಾರರನ್ನ ನಂಬಿ, ಕಾಂಟ್ರಾಕ್ಟರ್ನ ನಂಬಿ, ಆಮೇಲೆ ಕನ್ಸಲ್ಟೆಂಟ್ ನಂಬಿ ಮೋಸ ಹೋಗಿದ್ದೀವಿ, ನಮ್ಮ ಅಧಿಕಾರಿಗಳು ನಮ್ಮನ್ನು ದಾರಿ ತಪ್ಪಿಸಿದ್ದಾರೆ, ಹಾಗಾಗಿ ನೀವು ಅಧ್ಯಯನ ಮಾಡಿಕೊಡಿ ಅಂತ ಅವ್ರನ್ನ ಕೇಳಬೇಕು, ಅದ್ರ ಮೇಲೆ ಒತ್ತಾಯ ಮಾಡಬೇಕು. ಅದು ಬಿಟ್ಬಿಟ್ಟು ಅಗತ್ಯ ಇಲ್ಲದೆ ಇರೋಂಥ ಈ ವಿಚಾರವನ್ನು ಇಟ್ಕೊಂಡ್ರೆ ಒಂದು ವೇಳೆ ಕೇಂದ್ರ ಸರ್ಕಾರ ದೊಡ್ಡ ಮನಸ್ಸು ಮಾಡಿ ಇವರಿಗೆ ಅಗತ್ಯ ಇರುವಷ್ಟು ಅರಣ್ಯ ಭೂಮಿಯನ್ನು ಕೊಟ್ಟರು ಇವರೇನು ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಒಂದು ಹನಿ ನೀರು ತರೋಕ್ಕಾಗೋದಿಲ್ಲ. ಇವತ್ತು ಯಾರೋ ಇಪ್ಪತ್ತೇಳಕ್ಕೆ ನೀರು ಕೊಟ್ಟೆ ಚುನಾವಣೆಗೆ ಹೋಗ್ತೀವಿ ಅಂತ ಹೇಳ್ತಾವ್ರಲ್ಲ, ಅವ್ರಿಗೆ ಇವತ್ತು ಸವಾಲು ಹಾಕೋಣ, ಇಪ್ಪತ್ತೇಳಕ್ಕೆ ನೀರು ಕೊಡದೇ ಇದ್ದರೆ ನೀವು ಯಾರು ಈ ನಿಮ್ಮ ಪಕ್ಷ ಯಾರು ಈ ಮೂರು ಜಿಲ್ಲೆಯಲ್ಲಿ ಅಭ್ಯರ್ಥಿಯನ್ನು ಹಾಕ್ಬಾರ್ದು, ಅಭ್ಯರ್ಥಿಯನ್ನು ಹಾಕ್ಬಾರ್ದು ಅಂತೇಳಿ ಇವತ್ತೇ ಇವರು ಪ್ರಮಾಣ ಮಾಡಬೇಕು. ಒಂದು ವೇಳೆ ಅವ್ರು ನೀರು ಕೊಟ್ಟಿದ್ದೆ ಆದರೆ ನಾವು ಯಾರು ನೀರಾವರಿ ಹೋರಾಟಗಾರರಿದ್ದೀವಿ ಸಾಯೋವರೆಗೂ ಅವರು ಅವರ ಅವ್ರ ಮನೆಯಲ್ಲಿ ಜೀತ ಮಾಡ್ಕೊಂಡಿರ್ತೀವಿ. ಇಪ್ಪತ್ತೇಳಕ್ಕೆ ಅವ್ರು ನೀರು ಕೊಟ್ಟಿದ್ದೆ ಆದರೆ ಒಬ್ಬೊಬ್ಬರು ಒಬ್ಬೊಬ್ಬರ ಒಬ್ಬೊಬ್ಬರ ಮನೆಯಲ್ಲಿ ಜೀತ ಮಾಡ್ತೀವಿ.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.